Hi, this is Jhanavi. ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ನನ್ನ ಎಂಟ್ರಿ ಆಗಿದೆ. ನನ್ನ ಎಂಟ್ರಿ ನಿಮ್ಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂತ ನಾನ್ ಭಾವಿಸ್ತೀನಿ. ಯಾಕಂದ್ರೆ ಇದು ಬಹಳ ದಿವಸಗಳ ವಿಶ್, ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋದು. ಅದು ಟ್ವೆಲ್ ಅಲ್ಲಿ ಫುಲ್ಫಿಲ್ ಆಗಿದೆ. ಏನೋ ಟ್ವೆಲ್ ಟ್ವೆಂಟಿ ಒನ್ ನನ್ಗೆ ಹತ್ರ, ಯಾಕಂದ್ರೆ ನಾನು ಸೆಪ್ಟೆಂಬರ್ ಟ್ವೆಂಟಿ ಫಸ್ಟ್ ಬಾರ್ನ್. ಈಗ Bigg Boss season twelve contestant ಆಗಿರೋದು ಎಲ್ಲೋ ಒಂದ್ ಕಡೆ ನನಗೆ ಕನೆಕ್ಟ್ ಆಗ್ತಾ ಇದೆ. ಸೊ ಈ ಸೀಸನ್ ತುಂಬಾನೇ ಕಲರ್ಫುಲ್ ಆಗಿ, ತುಂಬಾನೇ ಎಂಟರ್ಟೈನಿಂಗ್ ಆಗಿ, ಎಲ್ರ ಮನ್ಸಿಗೂ ನನ್ನ ವ್ಯಕ್ತಿತ್ವ ಹತ್ರ ಆಗುತ್ತೆ ಅಂತ ನನ್ಗನ್ನಿಸ್ತಾ ಇದೆ. ನೀವೇ ನೋಡಿದ್ರಿ ಎಂಟ್ರಿಯಲ್ಲಿ Jhanavi my life my rules, ಇದು ಜಾನ್ವಿಯ ಹೊಸ ಅಧ್ಯಾಯ ಅಂತ. My life my rules ಅಂದ್ರೆ ಇದ್ಯಾವುದೋ ಜಂಬದ ಮಾತಲ್ಲ, ಜಾನ್ವಿಯ ಬದುಕಿನಲ್ಲಿ ಆಗ್ತಾ ಇರುವಂತಹ ಹೊಸ ತಿರುವು, ಹೊಸ ಹೆಜ್ಜೆ ಇಲ್ಲಿಂದ ಆರಂಭ ಆಗುತ್ತೆ ಅಂತ. ಸೊ ಇಲ್ಲಿ ನನ್ನದೇ ರೂಲ್ಸ್ ಇರುತ್ತೆ, ನನ್ನದೇ ಇಷ್ಟ ಕಷ್ಟಗಳಿರುತ್ತೆ. ಸೊ ಅದೆಲ್ಲವೂ ಕೂಡ ನನಗೆ ಒಳ್ಳೇದ್ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಎಷ್ಟೋ ಜನಕ್ಕೆ ನಾನು ಈ ತರ ಪಾಶ ಕಾಣಿಸ್ಕೋತೀನಲ್ಲ, ಜಾನ್ವಿ ಅಂದ್ರೆ ಏನು ಅಂತ ಹೇಳಿ ಒಂದು ಮಿಸ್ಕನ್ಸೆಪ್ಷನ್ ಕೆಲವ್ರಿಗಿದೆ. ಸೊ ನನ್ನ ವ್ಯಕ್ತಿತ್ವ ಏನು ಅಂತ ಈ ಬಿಗ್ ಬಾಸ್ ಮೂಲಕ ನಿಮ್ಮೆಲ್ರಿಗೂ ಕೂಡ ಅದು ಕನೆಕ್ಟ್ ಆಗಿ ನೀವೆಲ್ರೂ ನನ್ನ ತುಂಬಾ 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 ಇಷ್ಟಪಡ್ತೀರಾ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ನಾನು ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಇವತ್ತಿನಿಂದ ನೋಡಿ ನನ್ನ ಆಟ ಶುರು ಆಗತ್ತೆ. ಇಂಡಿಪೆಂಡೆಂಟ್ ಆಗಿ ಆಡ್ತೀನಿ, ಯಾರ ಮೇಲೂ ಕೂಡ ಡಿಪೆಂಡ್ ಆಗೋದಿಲ್ಲ. ಬಿಗ್ ಬಾಸ್ಗೆ ಹೋಗ್ಬೇಕು ಅಂದಾಗ್ಲೇ ಒಂದಷ್ಟು ಲೆಕ್ಕಾಚಾರಗಳನ್ನ ಇಟ್ಕೊಂಡೇ ಹೋಗಿದ್ದೀನಿ. ಲೆಕ್ಕಾಚಾರ ಅಂತಂದ್ರೆ ಇದನ್ನ ನೀವು ಅಪಾರ್ಥ ಮಾಡ್ಕೊಳ್ಬೇಡಿ. ಆಟ ಅಂತ ಅಂದ್ಮೇಲೆ ಒಂದಷ್ಟು ಪ್ರಿಪ್ರೇಷನ್ ಬೇಕು. ಆ ಎಲ್ಲ ಪ್ರಿಪ್ರೇಷನ್ ನಾನು ಮಾಡ್ಕೊಂಡು ಒಳಗಡೆ ಹೆಜ್ಜೆ ಇಟ್ಟಿದ್ದೀನಿ. ಈಗ ಬೇಕಾಗಿರೋದು ನಿಮ್ಗಳ ಸಪೋರ್ಟ್. ಇವತ್ತಿನಿಂದ ಶುರುವಾಗಿ ಕೊನೆ ತನಕ ನೀವು ನನ್ನ ಜೊತೆಗಿರ್ತೀರಾ, ನನ್ನ ಕೈ ಹಿಡಿತೀರಾ ಅಂತ ನಾನು ಭಾವಿಸ್ತೀನಿ. So keep supporting me. ನನ್ನ ಒಂದು ಪ್ರೀತಿನ ನೀವು ಸ್ವೀಕರಿಸ್ಬೇಕು. ನಿಮ್ಮ ಪ್ರೀತಿನ ನನಗೆ ಡಬಲ್ ಕೊಡ್ಬೇಕು. ಕೊಡ್ತೀರಲ್ವಾ?